karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ರಾಮೋತ್ಸವದ ಅಂಗವಾಗಿ ನಾಲ್ಕು ದಿನ ಈ ಜನವರಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ನಾಲ್ಕು ದಿನ ಸತತವಾಗಿ ನಾವು ರಾಮೋತ್ಸವ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಹೊರಟಿದ್ದೀವಿ. ಮೊದಲನೇ ದಿನ ನಾವು ರಾಮತಾರಕ ಯಜ್ಞ ಅಂಥೇಳಿ ರಾಮನ ಹೆಸರಿನಲ್ಲಿ ಒಂದು ಯಜ್ಞ, ಒಂದು ಹೋಮ ಕಾರ್ಯಕ್ರಮವನ್ನು ಬೆಳಗಿನ ಜಾವ ಐದು ಗ ಐದೂವರೆ ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ, ಮುಸ್ಸಂಜೆವರೆಗೂ ಒಂದು ಯಜ್ಞ, ಒಂದು ಹೋಮವನ್ನು ನಮ್ಮ ರಾಮದೇವರ ಬೆಟ್ಟದ ತಪ್ಪಲಲ್ಲಿ ಆಂಜನೇಯ ಸ್ವಾಮಿ ಆರ್ಚ್ ಹತ್ರ ನಾವು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಹದಿನಾರು, ಹದಿನೇಳು, ಹದಿನೆಂಟರಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕ್ರೀಡೆ ಕಾರ್ಯಕ್ರಮಗಳು, ಗ್ರಾಮ ದೇವತೆ ಉತ್ಸವಗಳನ್ನು ಕೂಡ ನಾವು ಮಾಡ್ತಾ ಇದ್ವಿ. ಇದರಲ್ಲಿ ವಿಶೇಷತೆ ಏನು ಅಂತ ಹೇಳಿದ್ರೆ, ಇಡೀ ನನ್ನ ಕ್ಷೇತ್ರದ ಎಲ್ಲ ದೇವರುಗಳನ್ನ ರಾಮನಗರಕ್ಕೆ ಎಲ್ಲ ರೀತಿಯಾದಂಥ ಅಲಂಕಾರದ ಪೂಜೆ ರೀತಿನಲ್ಲಿ ಅವ್ರು ಎಲ್ಲರೂ ಕೂಡ ರಾಮನಗರಕ್ಕೆ ನಾವು ಕರೆಸಿ ಇಲ್ಲೆಲ್ಲ ಕೂಡ ಒಂದು ಮೆರವಣಿಗೆ, ಒಂದು ಮೆರುಗನ್ನ ತರುವಂಥ ಕಾರ್ಯಕ್ರಮವನ್ನ ಸುಮಾರು ಒಂಬೈನೂರ ಎಂಬತ್ತು ದೇವರುಗಳು ಇಡೀ ನನ್ನ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿರುವಂಥ ಎಲ್ಲ ದೇವರುಗಳಿಗೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಸಿ ಅವರೆಲ್ಲರೂ ಕೂಡ ಇಲ್ಲಿ ತಂದು ಉತ್ಸವ ಮಾಡುವಂಥದ್ದು ಒಂದು ಕಾರ್ಯಕ್ರಮ ವಿಶೇಷತೆ. ಆ ಗ್ರಾಮ ದೇವತೆ ಉತ್ಸವ ದಿವಸ ನಾವು ಮಡಿಕೇರಿ ದಸರಾದಿಂದ ಕೆಲವು ಟ್ಯಾಬ್ಲುಗಳನ್ನು ತರಿಸ್ತಾ ಇದ್ದೀವಿ. ಒಂದು ಮೂರು ಟ್ಯಾಬ್ಲುಗಳು. ಒಂದು ಮೊದಲನೇ ಟ್ಯಾಬ್ಲು ನಮ್ಮ ಹಿಂದೂ ಧರ್ಮದ ಮೊದಲನೇ ಪೂಜೆ ನಾವು ಗಣೇಶನ ಮಾಡ್ತೀವಲ್ಲ, ಆ ಒಂದು ಟ್ಯಾಬ್ಲೋ ಮಾಡಿಸಿದ್ದೀವಿ. ಅದರಲ್ಲಿ ಗಣೇಶನ ಮಹಿಮೆ, ಶಕ್ತಿ, ಅವನ ಅವತಾರ ಏನೇನಿದೆ ಅಂಥೇಳಿ ಒಂದು ಇಪ್ಪತ್ತೈದು ನಿಮಿಷದ ಒಂದು ಶೋ ಲೈಟಿಂಗ್ ಅಲಂಕಾರದಲ್ಲಿ ಸಾಕ್ಷಾತ್ ರೂಪದಲ್ಲಿ ಪಿಕ್ಚರ್ನಲ್ಲಿ ತೋರಿಸ್ದಂಗೆ ಅವರು ಅದನ್ನ ಒಂದು ಅಲಂಕಾರದ ರೂಪದಲ್ಲಿ ವಿತ್ ಕ್ರಾಕರೀಸ್ ಫೋ ಇದೆಲ್ಲ ಮಾಡಿ ಅವರು ತೋರಿಸ್ತಾರೆ. ಎರಡನೇದು ರಾಮ್ದ ರಾಮನ ಒಂದು ಟ್ಯಾಬ್ಲೋ ಮಾಡಿಸಿದ್ದೀವಿ. ಅದರಲ್ಲಿ ವಿಶೇಷವಾಗಿ ರಾಮದೇವ್ರ ಬೆಟ್ಟದ ಹಿನ್ನೆಲೆನೇ ತಗೊಂಡಿದ್ದೀವಿ. ಕಾಕಾಸುರನ ಒಂದು ಭಸ್ಮ ಯಾವ ರೀತಿ ಮಾಡ್ತಾರೆ ಶ್ರೀರಾಮಚಂದ್ರ ಈ ಒಂದು ರಾಮದೇವರ ಬೆಟ್ಟದಲ್ಲಿ ಅಂಥೇಳಿ ಅದಕ್ಕೆ ಒಂದಾದಂಥ ಒಂದು ಹಿನ್ನೆಲೆ ಇದೆ, ಒಂದು ಇತಿಹಾಸದಲ್ಲಿ ಅದೇ ಒಂದು ಕತೆ ಇದೆ. ಆ ಕತೆನೇ ನಾವು ತಗೊಂಡು ಅದು ಟ್ಯಾಬ್ಲೋ ಮಾಡಿದ್ದೀವಿ. ಮೂರನೇ ಟ್ಯಾಬ್ಲೋ ನಾಡದೇವತೆ ನಮ್ಮ ಆ, ಚಾಮುಂಡೇಶ್ವರಿ ದೇವ್ರದ್ದು ಆ ಮಹಿಮೆ, ಆ ಶಕ್ತಿಯನ್ನು ತೋರಿಸುವಂಥದ್ದು ಒಂದು ಟ್ಯಾಬ್ಲೋ ಮಾಡಿಸಿದ್ದೀವಿ. ಒಂದೊಂದು ಶೋ ಇಪ್ಪತ್ತೈದು ನಿಮಿಷ ನಾವು ಎಲ್ಲ ರೀತಿಯಲ್ಲೂ ಕೂಡ ಎಲ್ಲ ದೇವರ ಮಹಿಮೆ ಶಕ್ತಿಯನ್ನ ಲೈಟಿಂಗ್ನಲ್ಲಿ ಅಲಂಕಾರ ರೂಪದಲ್ಲಿ ಅವರೆಲ್ಲರೂ ಕೂಡ ತೋರಿಸುವಂಥ ಬಹಳ ಅದ್ಭುತವಾದಂಥ ಒಂದು ಕಾರ್ಯಕ್ರಮವನ್ನು ಮಾಡಿಕೊಡ್ತಾರೆ. ನಾವು ಆರು ಜಾಗದಲ್ಲಿ ಶೋನ ಮಾಡಿದ್ದೀವಿ. ಒಂದು ವಾಟರ್ ಟ್ಯಾಂಕ್ ಸರ್ಕಲ್ ಮೊದಲನೇ ಶೋ, ಎರಡನೇದು ಓಲ್ಡ್ ಬಸ್ ಸ್ಟ್ಯಾಂಡು, ಮೂರನೇದು ಐಜೂರ್ ಸರ್ಕಲ್ಲು, ನಾಲ್ಕನೇದು ಕೆಂಪೇಗೌಡ ಸರ್ಕಲ್ಲು, ಐದನೇದು ರಾಯರದೊಡ್ಡಿ ಸರ್ಕಲ್ಲು, ಆರನೇದು ಗಾಂಧಿನಗರ ಸರ್ಕಲ್ಲು ಕೊನೆ ಮಾಡ್ತೀವಿ. ಸೊ ಎಲ್ಲ ಗ್ರಾಮ ದೇವತೆಗಳ ಜೊತೆಯಲ್ಲಿ ಟಮಟೆ, ನಗಾರಿ, ಸಾಕಷ್ಟು ಕಲಾ ತಂಡಗಳು ಎಲ್ಲರೂ ಸೇರಿ ಎಲ್ಲಾನು ಸಾಕಷ್ಟು ಒಂದು ವೈಭವ ರೀತಿಯಲ್ಲಿ ಒಂದು ಉತ್ಸಾಹ ಕಾರ್ಯಕ್ರಮ ನಾವು ಅವತ್ತು ಗ್ರಾಮ ದೇವತೆಗಳ ಉತ್ಸಾಹ ಮಾಡ್ತೀವಿ. ಕೊನೆ ದಿವಸ ಹದಿನೆಂಟನೇ ತಾರೀಕು ನಾವು ಮ್ಯಾರಥಾನು, ಮತ್ತೊಂದು ಮಕ್ಕಳಿಗೆ ಸಾಧಕರಿಗೆ ಸನ್ಮಾನ, ಸಾಕಷ್ಟು ಯಾವ್ಯಾವ ಇಲಾಖೆನಲ್ಲಿ ಅಧಿಕಾರಿ ವೃಂದದವರಿಗೆ, ಸಾಧಕರಿಗೆ, ನಮ್ಮ ಜಿಲ್ಲೆಯಲ್ಲಿ ಕೃಷಿನಲ್ಲಿ, ಹೈನುಗಾರಿಕೆನಲ್ಲಿ ಯಾವ್ಯಾವ ರೀತಿಯಲ್ಲಿ ದಾನ ಧರ್ಮ ಮಾಡಿದಂಥವ್ರಿಗೆ ಸಾಧಕರಿಗೆ ಸನ್ಮಾನ ಮಾಡುವಂಥದ್ದು, ಮಕ್ಕಳಿಗೆ ಅರವತ್ತು ಪರ್ಸೆಂಟ್ ತಗೊಂಡಂಥ ಮಕ್ಕಳಿಗೆ ಒಂದು ಪ್ರತಿಭೆ ಪ್ರತಿಭಾ ಪುರಸ್ಕಾರ ಮಾಡುವಂಥದ್ದು. ಇನ್ನು ಮ್ಯಾರಥಾನ್ ಕಾರ್ಯಕ್ರಮ, ಯೋಗಾಸನ ಇದೆ ಫೀಲ್ಡಲ್ಲಿ. ಹದ ಹದಿನಾರನೇ ತಾರೀಕು ನಮ್ಮ ಕಾರ್ಯಕ್ರಮದ ಮೊದಲನೇ ದಿವಸನೇ ಯೋಗಾಸನ ಕಾರ್ಯಕ್ರಮದಿಂದ ನಾವು ವಚನಾನಂದ ಸ್ವಾಮೀಜಿಯವರು ಬರ್ತಾರೆ. ಹಿಂಗೆ ಹತ್ತು ಹಲವು ಕಾರ್ಯಕ್ರಮಗಳು ರಾಮನ ಹೆಸರಲ್ಲಿ, ರಾಮನ ಊರಲ್ಲಿ ರಾಮೋತ್ಸವ ಕಾರ್ಯಕ್ರಮವನ್ನ ಬಹಳ ಭಕ್ತಿಪೂರ್ವಕವಾಗಿ ಪವಿತ್ರವಾದಂಥ ಕಾರ್ಯಕ್ರಮವನ್ನ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರನ್ನ ಒಳಗೊಂಡಂಥ ಒಂದು ಕಾರ್ಯಕ್ರಮ, ಎಲ್ಲರೂ ಸೇರಿ ಮಾಡುವಂಥ ಕಾರ್ಯಕ್ರಮ ನಾವು ರಾಮನಗರದಲ್ಲಿ ಆಯೋಜನೆಯನ್ನ ಮಾಡಿದ್ದೀವಿ.